ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸನ್ಮಾನ್ಯ ಶ್ರೀ ವಿ ಶ್ರೀನಿವಾಸ ಪ್ರಸಾದ್ ರವರಿಗೆ ನುಡಿನಮನಗಳನ್ನ ನಾಳೆ ಅಶೋಕಪುರಂ ಪಾರ್ಕ್ನಲ್ಲಿ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತಾಡ್ತಾರೆ. ಅದಕ್ಕೂ ಮೊದಲು ಪ್ರಾಸ್ತಾವಿಕ ನುಡಿನ ಹಾಡಲಿದ್ದಾರೆ ಚಂದ್ರಶೇಖರ್ ಸರ್ ಅವರು. ಇದು ಶ್ರೀ ದೊರೆಸ್ವಾಮಿ ಶ್ರೀ ದೊರೆಸ್ವಾಮಿ ಹಾಗೂ ಅವರ ಸ್ನೇಹ ಬಳಗ ಹಾಗೂ ಅನೇಕ ಸಂಘ ಸಂಸ್ಥೆಗಳ ಒಕ್ಕೂಟದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಜ ಆಯೋಜನೆ ಮಾಡಿದ್ದಾರೆ. ನಮ್ಮದು ಬಸವೇಶ್ವರ ಸಾಂಸ್ಕೃತಿಕ ಪ್ರತಿಷ್ಠಾನನೂ ಕೂಡ ಸಹಯೋಗ ಇದೆ. ಹಾಂ, ಶ್ರೀ ದೊರೆಸ್ವಾಮಿ ಸ್ನೇಹ ಬಳಗ.
ಮಾಧ್ಯಮದ ಎಲ್ಲ ಬಂಧುಗಳೇ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಹಿರಿಯ ಗಣ್ಯರೇ, ವಿ ಶ್ರೀನಿವಾಸ್ ಪ್ರಸಾದ್ರವರು ಸಚ್ಚಾರಿತ್ರವುಳ್ಳ, ಸರಳ, ಸಜ್ಜನಿಕೆ ಮತ್ತು ಎಲ್ಲರನ್ನೂ ಕೂಡ ಆತ್ಮೀಯವಾಗಿ ಕಂಡಂಥ ಒಬ್ಬ ಅಪರೂಪದ ರಾಜಕಾರಣಿ. ತಮಗೆಲ್ಲ ಗೊತ್ತಿರುವ ಹಾಗೆ ತಮ್ಮ ವಿದ್ಯಾರ್ಥಿ ದೆಸೆಯಿಂದಲೇ ಅವರು ಹೋರಾಟದ ಹಾದಿಯನ್ನು ಹಿಡಿದಂಥವರು. ಅವರು ರಾಜಕೀಯ ಬರಲಿಕ್ಕೂ ಕೂಡ ಕಾರಣವಾದಂಥದ್ದು ಏನೋ ಒಂದು ಸಚಿವರಾಗಿದ್ದಂಥ ಬಸವಲಿಂಗಪ್ಪನವರು ಬೂಸಾ ಸಾಹಿತ್ಯ ಎನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಇಡೀ ನಾಡಿನಾದ್ಯಂತ ಒಂದು ದೊಡ್ಡ ಹೋರಾಟವೇ ನಡೀತು. ಆ ಸಂದರ್ಭದಲ್ಲಿ ಶ್ರೀನಿವಾಸ ಪ್ರಸಾದ್ರವರು ಬಸವಲಿಂಗಪ್ಪನವರ ಜೊತೆಗೆ ನಿಂತು ಆ ಹೋರಾಟದಲ್ಲಿ ಬಸವಲಿಂಗಪ್ಪನವರ ಮಾತನ್ನು ಸಮರ್ಥಿಸಿಕೊಂಡಂಥವರು ಶ್ರೀನಿವಾಸ ಪ್ರಸಾದ್ರವರು. ಅಲ್ಲಿಂದ ಅವರ ರಾಜಕೀಯ ಮತ್ತು ಹೋರಾಟದ ಹಾದಿಗಳು ಆರಂಭವಾದಂಥದ್ದು. ಭಾಳ ಕಿರಿಯ ವಯಸ್ಸಿನಲ್ಲೇ ಅವರು ರಾಜಕೀಯ ಪ್ರವೇಶವನ್ನು ಮಾಡಿದರು. ಜೊತೆಗೆ ಆರು ಬಾರಿ ಲೋಕಸಭಾ ಸದಸ್ಯರಾಗಿ, ಎರಡು ಬಾರಿ ವಿಧಾನಸಭಾ ಸದಸ್ಯರಾಗಿ ಕೆಲಸವನ್ನು ಮಾಡಿದಂಥವ್ರು. ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಒಂದು ಛಾಪನ್ನು ಮೂಡಿಸಿದಂಥವರು ಶ್ರೀನಿವಾಸ ಪ್ರಸಾದ್ರವರು. ನಾವು ಪ್ರಸಾದ್ರವರನ್ನು ಯಾವುದೋ ಒಂದು ಜಾತಿಗೆ, ಧರ್ಮಕ್ಕೆ ಮಾತ್ರ ಅವರನ್ನು ಸೀಮಿತಗೊಳಿಸಿ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿದರೆ ಅವರು ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಅವರು ಎಲ್ಲರನ್ನೂ ಕೂಡ ಭಾಳ ಪ್ರೀತಿಯಿಂದ ತೆಗೆದುಕೊಂಡು ಹೋದಂಥವರು. ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರನ್ನೂ ಕೂಡ ಒಗ್ಗೂಡಿಸುವಂಥ ಕೆಲಸವನ್ನು ಮಾಡಿದಂಥವ್ರು. ಅದರಲ್ಲೂ ವಿಶೇಷವಾಗಿ ಚಾಮರಾಜನಗರ ಏನು ವಿಭಜಿತ ಮತ್ತು ಅವಿಭಾಜಿತ ಎರಡೂ ಸಂದರ್ಭಗಳಲ್ಲೂ ಕೂಡ ಅವರಲ್ಲಿ ಲೋಕಸಭಾ ಸದಸ್ಯರಾಗಿ ಕೆಲಸವನ್ನು ಮಾಡಿದಂಥವ್ರು. ಎಲ್ಲೋ ಒಂದು ಕಡೆ ಶಾಪಗ್ರಸ್ತ ನಗರ, ಹಿಂದುಳಿದ ಹಣೆಪಟ್ಟಿ ಮತ್ತು ಗಡಿನಾಡು ಈ ಎಲ್ಲವೂ ಕೂಡ ಚಾಮರಾಜನಗರಕ್ಕೆ ಅಂಟಿಕೊಂಡಿದ್ದಂಥ ಒಂದು ಶಾಪವನ್ನು ಅವರು ತಮ್ಮ ಅಭಿವೃದ್ಧಿ ಪಥದ ಮೂಲಕ ಆ ಒಂದು ನಾ ಚಾಮರಾಜನಗರವನ್ನು ಸಮೃದ್ಧಿಯತ್ತ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋದಂಥವರು ಕೂಡ ಶ್ರೀನಿವಾಸ್ ಪ್ರಸಾದ್ರವರು. ಅದರಲ್ಲೂ ಕೂಡ ಅವರು ಮೈಸೂರಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಮಾಡಿದಂಥ ಅನೇಕ ಕಾರ್ಯಗಳು, ಏನು ಇಲ್ಲಿನ ಶಾಸಕರ ಜೊತೆ ಕೈ ಜೋಡಿಸೋದ್ರ ಮೂಲಕ ಮಹಾರಾಣಿ ಕಾಲೇಜ್ ಇರ್ಬೋದು, ಜಿಲ್ಲಾ ಆಸ್ಪತ್ರೆಗಳಿರ್ಬೋದು, ಇವೆಲ್ಲದಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಡೋದ್ರ ಮೂಲಕ ಅವುಗಳ ಸ್ಥಾಪನೆಗೂ ಕೂಡ ಭಾಳ ಪ್ರಮುಖವಾಗಿ ಕಾರಣರಾದಂಥವರು ಕೂಡ ವಿ ಶ್ರೀನಿವಾಸ್ ಪ್ರಸಾದ್ರವರು. ಅವರು ಎಷ್ಟು ಸರಳರು ಮತ್ತು ಸಜ್ಜನರು ಅಂತೇಳಿದರೆ, ಅವರ ಹುಟ್ಟುಹಬ್ಬವಾಗಲಿ, ಅವರ ವಿವಾಹ ವಾರ್ಷಿಕೋತ್ಸವ ಆಗಲಿ, ಅದನ್ನೆಲ್ಲವನ್ನೂ ಕೂಡ ಅವರು ಆಚರಣೆ ಮಾಡಿಕೊಂಡಿದ್ದು ಏನು ಇವತ್ತು ಅವರ ಕಳೇಬರವನ್ನು ಇರಿಸಿದ್ದಂಥ ಅಶೋಕಪುರಂನ ಆ ಎನ್ ಟಿ ಎಂ ಶಾಲೆಯ ಆವರಣದಲ್ಲಿ ಅಲ್ಲೇ ಅವರು ತಮ್ಮ ಆ ಮಕ್ಕಳ ಜೊತೆಗೆ ತಮ್ಮ ಜನ್ಮದಿನಾಚರಣೆ ಆಚರಣೆ ಆಚರಣೆ ಮಾಡ್ಕೋತಾಯಿದ್ರು. ಒಡನಾಡಿ ಸಂಸ್ಥೆಯೊಂದಿಗೂ ಕೂಡ ಅವರು ಅಲ್ಲಿಯೂ ಕೂಡ ಅಲ್ಲಿನ ಮಕ್ಕಳೊಂದಿಗೆ, ಅಲ್ಲಿಯ ಅಬಲೆಯರೊಂದಿಗೆ, ಅಲ್ಲಿಯ ಸ್ತ್ರೀಯರೊಂದಿಗೆ ಅಲ್ಲಿ ಅವರು ಅದನ್ನೆಲ್ಲವನ್ನು ಕೂಡ ಆಚರಣೆ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ಸರಳತೆಯನ್ನು, ಸಜ್ಜನಿಕೆಯನ್ನು ಮತ್ತು ತಮ್ಮ ಚಿಂತನೆಗಳನ್ನು ಕೂಡ ಅವರು ಮತ್ತಷ್ಟು ಬೇರೂರಿಸ್ಕೊಂಡಂಥವ್ರು. ಬುದ್ಧ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳನ್ನು ತಮ್ಮ ಬದುಕಿನುದ್ದಕ್ಕೂ ಕೂಡ ಆಚರಣೆ ಮಾಡ್ಕೊಳ್ಳೋದ್ರ ಮೂಲಕ ಅವರೊಬ್ಬ ಪ್ರಬುದ್ಧ ರಾಜಕಾರಣಿ ಎನ್ನುವ ಅಭಿದಾನಕ್ಕೂ ಕೂಡ ಪಾತ್ರರಾದಂಥವ್ರು. ಅಂಥ ಮಹತ್ವದ ಅನೇಕ ಚಟುವಟಿಕೆಗಳನ್ನು, ಅನೇಕ ಕಾರ್ಯಗಳನ್ನು, ಅದರಲ್ಲೂ ವಿಶೇಷವಾಗಿ ತಮ್ಮ ಆ ಒಂದು ರಾಜಕೀಯದ ಅಧಿಕಾರ ಅವಧಿಯಲ್ಲಿ ಏನೆಲ್ಲ ಮಾಡ್ಬೋದು, ಏನೆಲ್ಲ ಸಾಧನೆಗಳನ್ನು ಮಾಡ್ಬೋದು, ಏನೆಲ್ಲ ಅಭಿವೃದ್ಧಿ ಪಥಗಳನ್ನು ಕಾಣ್ಬೋದು, ಅವೆಲ್ಲವನ್ನು ಕೂಡ ಮಾಡ್ಕೊಂಡು ಬಂದಂಥವ್ರು. ಅದರಲ್ಲೂ ವಿಶೇಷವಾಗಿ ಅವರು ಅವರ ಬದುಕಿನುದ್ದಕ್ಕೂ ಕೂಡ ಯಾವುದೇ ಜಾತಿಯನ್ನಾಗಲಿ ಯಾವುದೇ ಧರ್ಮವನ್ನಾಗಲಿ ಎಂದೂ ಕೂಡ ಅವರು ಟೀಕೆ ಮಾಡಿದವರಲ್ಲ. ಎಲ್ಲರನ್ನೂ ಕೂಡ ಜೊತೆಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡಿದರು. ತಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ನಡೆದಂಥ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಅದೆಲ್ಲ ಕಡೆಯೂ ಕೂಡ ವೈರಲ್ ಆಯಿತು. ಆವಾಗ ವೀರಶೈವ ಮತ್ತು ಲಿಂಗಾಯತ ಎನ್ನುವಂಥ ಒಂದು ಹೋರಾಟ ಮತ್ತು ನಮ್ಮ ಜಯ ಜಯಮೃತ್ಯುಂಜಯ ಸ್ವಾಮೀಜಿಗಳವರ ಹೋರಾಟ, ಇವೆಲ್ಲವನ್ನೂ ಕೂಡ ಅವರು ಮನಗಂಡು ಅವರು ಹೇಳಿದಂಥ ಮಾತು, ನಿಮ್ಮಂಥ ಶ್ರೇಷ್ಠವಾದಂಥ ಒಂದು ಧರ್ಮ ಮತ್ತೊಂದಿಲ್ಲ, ಬಸವಣ್ಣನಂಥ ಶ್ರೇಷ್ಠ ಒಬ್ಬ ಧರ್ಮ ಗುರುವನ್ನು ಇಟ್ಟುಕೊಂಡು, ಧರ್ಮ ವಚನ ಸಾಹಿತ್ಯದಂಥ ಧರ್ಮಗ್ರಂಥವನ್ನು ಇಟ್ಟುಕೊಂಡು ನೀವು ಯಾವುದೂ ಕೂಡ ಈ ಹೋರಾಟಗಳನ್ನು ಮಾಡಬಾರ್ದು, ನೀವೇ ಎಲ್ಲ ಜಾತಿಗಳಿಗೂ ಕೂಡ ಎಲ್ಲ ಧರ್ಮಗಳಿಗೂ ಕೂಡ ನೀವೆಲ್ಲ ಆದರ್ಶಪ್ರಾಯವಾದಂಥವರು ಅನ್ನೋ ಮಾತನ್ನು ಕೂಡ ಅದು ಹೇಳಿದ್ದು. ಅದು ಲಕ್ಷಾಂತರ ಜನರು ಅದನ್ನು ಗಮನಿಸಿದ್ದಾರೆ. ಅಷ್ಟು ಯಾವುದೇ ವಿಚಾರವಾದರೂ ಕೂಡ ನೇರವಾಗಿ ಹೇಳುವಂಥ, ತಮಗೆ ಅನಿಸಿದ್ದನ್ನು ಮಾತನಾಡುವಂಥ ಒಂದು ದಿಟ್ಟ ಎದೆಗಾರಿಕೆ ಇದ್ದಂಥದ್ದು ಕೂಡ ಶ್ರೀನಿವಾಸ ಪ್ರಸಾದ್ರವರು. ಆ ಕಾರಣಕ್ಕಾಗಿ ಅವರು ಎಲ್ಲರ ಗೌರವಕ್ಕೆ, ಎಲ್ಲರ ಪ್ರೀತಿಗೆ ಭಾಜನರಾದಂಥವರು ಕೂಡ ಪ್ರಸಾದ್ರವರು. ಅವರು ಕೇಂದ್ರ ಮತ್ತು ರಾಜ್ಯ ಎರಡೂ, ಅಂದರೆ ಲೋಕಸಭೆ ಮತ್ತು ವಿಧಾನಸಭೆ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಭಾಳ ಪ್ರಮುಖವಾದಂಥ ಕಾರ್ಯಚಟುವಟಿಕೆಗಳನ್ನು ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಅದರಲ್ಲೂ ಕೂಡ ಸ್ವಚ್ಛ ರಾಜಕಾರಣಿ, ಅವರ ಬದುಕಿನುದ್ದಕ್ಕೂ ಕೂಡ ಅವರ ಐವತ್ತು ವರ್ಷಗಳ ಏನು ರಾಜಕೀಯ ಬದುಕಿದೆ, ಎಲ್ಲೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ಭಾಳ ಮೌಲಿಕವಾದಂಥ ಒಂದು ರಾಜಕೀಯ ಬದುಕನ್ನು ಕಟ್ಟಿಕೊಂಡಂಥವರು. ಅದರಲ್ಲೂ ವಿಶೇಷವಾಗಿ ಶೋಷಿತರನ್ನು, ನೋವುಂಡವರನ್ನು, ದಲಿತರನ್ನು ಭಾಳ ವಿಶೇಷವಾಗಿ ಅವರನ್ನು ಸಮ ಸಮಸಮಾಜದ ಆಶಯಗಳನ್ನಿಟ್ಟುಕೊಂಡು ಅವರನ್ನು ಮೂಲ ವಾಹಿನಿಗೆ ತರೋದ್ರ ಮೂಲಕ, ಪ್ರಮುಖ ವಾಹಿನಿಗೆ ತರೋದ್ರ ಮೂಲಕ ತಮ್ಮ ದಿಟ್ಟ ಹೋರಾಟಗಳನ್ನು ಮಾಡ್ಕೊಂಡು ಬಂದಂಥವ್ರು ಶ್ರೀನಿವಾಸ್ ಪ್ರಸಾದ್ರವರು. ಅವರು ಇಪ್ಪತ್ತೊಂಬತ್ತನೇ ತಾರೀಕು ಅವರು ನಿಧನರಾಗಿದ್ದರೂ ಕೂಡ ಇವತ್ತವರೆಗೂ ಕೂಡ ದಿನನಿತ್ಯವೂ ಕೂಡ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಅವರ ಬಗ್ಗೆ, ಅವರು ಮಾಡಿದಂಥ ಸಾಧನೆಗಳ ಬಗ್ಗೆ, ಅವರು ಕೊಟ್ಟಂಥ ಕಾರ್ಯಕ್ರಮಗಳ ಬಗ್ಗೆ, ಅವರ ವಿಚಾರಧಾರೆಗಳು ನಿರಂತರವಾಗಿ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಆಚರಣೆ ಮಾಡೋದ್ರ ಮೂಲಕ ಇಂದಿಗೂ ಕೂಡ ಇವತ್ತು ಪ್ರತಿದಿನವೂ ಕೂಡ ಹತ್ತಾರು ಕಾರ್ಯಕ್ರಮಗಳು ಅವರ ವಿಚಾರಗಳನ್ನು ಮತ್ತು ಅವರು ಬದುಕಿನಲ್ಲಿ ಅವರು ರೂಪಿಸ್ಕೊಂಡು ಬಂದಂಥ ಆ ತತ್ವ ಸಿದ್ಧಾಂತಗಳನ್ನು ನೆನೆಯುವಂಥ ಕೆಲಸವು ದಿನನಿತ್ಯವೂ ಕೂಡ ನಡೀತಾ ಇದೆ. ಅಂಥ ಒಬ್ಬ ಶ್ರೇಷ್ಠ ರಾಜಕಾರಣಿಯನ್ನು, ಒಬ್ಬ ಧೀಮಂತ ನಾಯಕನನ್ನು, ಒಬ್ಬ ಸಜ್ಜನಿಕೆಯ ರಾಜಕಾರಣಿಯನ್ನು, ಅದರಲ್ಲೂ ಕೂಡ ಏನು ಅವರು ಹಾಕೊಟ್ಟಂಥ ಹಾದಿಗಳನ್ನು ಇವತ್ತಿನ ರಾಜಕಾರಣಿಗಳು, ಇವತ್ತಿನ ಯುವ ರಾಜಕಾರಣಿಗಳು ಅದನ್ನು ತಮ್ಮ ಬದುಕಿನಲ್ಲೂ ಕೂಡ ಅಳವಡಿಸ್ಕೊಳ್ಳೋದ್ರ ಮೂಲಕ ಒಂದು ಮೌಲಿಕ ಬದುಕನ್ನು ಕಟ್ಕೊಡ್ಬೋದು. ಅವರ ನಿಜವಾದ ಅವರ ಆಶಯಗಳನ್ನು ನಾವೆಲ್ಲರೂ ಕೂಡ ಆ ಹಾದಿನಲ್ಲಿ ನಡೆಯೋದ್ರ ಮೂಲಕ ಅವರು ಹೋದಂಥ ದಾರಿಯನ್ನು ನಾವು ಮಾದರಿಯಾಗಿಟ್ಟುಕೊಂಡು ಅದನ್ನು ನಮ್ಮ ಬದುಕಿನಲ್ಲೂ ಕೂಡ ನಾವು ಅದನ್ನು ಆಚರಣೆ ಮಾಡ್ಕೊಂಡು ಹೋದಲ್ಲಿ ನಿಜಕ್ಕೂ ಕೂಡ ಅವರಿಗೆ ಸಲ್ಲಿಸಿದಂಥ ಅದು ನಿಜವಾದ ನುಡಿನಮನ ಶ್ರದ್ಧಾಂಜಲಿ ಅಂತ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಅವರು ಕೇವಲ ರಾಜಕೀಯ ಕ್ಷೇತ್ರಕ್ಕೆ ಮಾತ್ರ ಅವರು ತಮ್ಮ ಕೊಡುಗೆಯನ್ನು ಕೊಡ ಮಾಡಿದಂಥವರಲ್ಲ, ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ಭಾಳ ಮೌಲಿಕವಾದ ಕೊಡುಗೆಯನ್ನು ಕೂಡ ಮಾಡಿದಂಥವರು. ನಾನು ಎರಡು ಸಾವಿರದ ಹನ್ನೆರಡರಿಂದ ಹದಿನೈದರವರೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಅವರು ನಂಜನಗೂಡಿನ ಶಾಸಕರಾಗಿದ್ದರು ಮತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಆಗಿದ್ದರು. ಆಗ ಎರಡು ದಿನಗಳ ಕಾಲ ಮಲೆಯೂರು ಗುರುಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಮ್ಮೇಳನಕ್ಕೆ ಎಲ್ಲ ರೀತಿಯ ಸಂಪೂರ್ಣ ಸಹಕಾರವನ್ನು ಕೊಡೋದ್ರ ಮೂಲಕ ಎರಡು ದಿನಗಳು ಕೂಡ ಅದ್ಭುತವಾಗಿ ಆ ಸಮ್ಮೇಳನ ನಡೆಯುವಂತೆ ನೋಡಿಕೊಂಡ್ರು. ಅದರಲ್ಲೂ ವಿಶೇಷವಾಗಿ ಆ ಮೆರವಣಿಗೆ ಸಂದರ್ಭದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ತಂಡಗಳನ್ನು ಅವರು ಬರಮಾಡ್ಕೊಳ್ಳೋದ್ರ ಮೂಲಕ ಒಂದು ರೀತಿ ದಸರಾ ರೀತಿಯಲ್ಲಿ ಆ ಒಂದು ಮಲೆಯೂರು ಗುರುಸ್ವಾಮಿಯವರ ಮೆರವಣಿಗೆಯನ್ನು ಅವರು ಕಣ್ತುಂಬಿಕೊಂಡ್ರು. ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಅವರು ಯಾವುದೇ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳಿಗೆ ಅದಕ್ಕೆ ತಮ್ಮದೇ ಆದಂಥದ್ದು ವೈಶಿಷ್ಟ್ಯತೆ ಇದೆ, ಅದಕ್ಕೆ ಹಿರಿಯರ ಮಾರ್ಗದರ್ಶನ ಇದೆ, ಅದಕ್ಕೆ ಸಾಮಾನ್ಯರು ಯಾರೂ ಕೂಡ ಅದಕ್ಕೆ ಹೆಚ್ಚು ಅದನ್ನು ಯಾವುದೇ ರೀತಿಯಲ್ಲೂ ಕೂಡ ಟೀಕಿಸದೆ ಅದರ ಜೊತೆಗೆ ನಾವೆಲ್ಲರೂ ಕೂಡ ಹೋಗಬೇಕು. ಕನ್ನಡ ಎನ್ನೋದು ಭಾಳ ಮೌಲಿಕವಾದಂಥದ್ದು. ಅದರಲ್ಲೂ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಅದು ಕನ್ನಡಿಗರ, ಸಮಸ್ತ ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಅದು, ಮತ್ತು ಸಮಸ್ತ ಸಂಸ್ಥೆಗಳ ಮಾತೃ ಸಂಸ್ಥೆ ಆಗಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ಅವರು ಸಕ್ರಿಯವಾಗಿ ಸಹಕಾರವನ್ನು, ಪ್ರೋತ್ಸಾಹವನ್ನು ನಿರಂತರವಾಗಿ ನೀಡ್ತಾ ಬಂದಂಥವರು. ಅವರು ಸ್ವತಃ ಬರ ಲೇಖಕರಾಗಿಯೂ ಕೂಡ, ಅಂದರೆ ಅವರ ನಿರೂಪಣೆಯಲ್ಲಿ ಅನೇಕ ಕೃತಿಗಳು ಬಂದದ್ದು ತಮಗೆಲ್ಲ ಗೊತ್ತಿದೆ. ಮಾಧ್ಯಮದಲ್ಲಿ ಶ್ರೀನಿವಾಸ್ ಪ್ರಸಾದ್ ಎನ್ನುವಂಥ ಅವರು ಮಾಧ್ಯಮಗಳಲ್ಲಿ ಹೇಳಿದಂಥ ಹೇಳಿಕೆಗಳಿರ್ಬೋದು, ಮತ್ತು ಅವರು ಲೋಕಸಭಾ ಸದಸ್ಯರಾಗಿದ್ದಂಥ ಅವರು ಮಾಡಿದಂಥ ಭಾಷಣಗಳಿರ್ಬೋದು, ಇವೆಲ್ಲವೂ ಕೂಡ ಒಂದು ಮೌಲಿಕವಾದ ಕೃತಿಯಾಗಿ ಬಂದದ್ದು. ಮತ್ತು ಅವರು ಸ್ವಾಭಿಮಾನಿ ಎನ್ನುವಂಥ ಒಂದು ಆ ಕೃತಿಯೂ ಕೂಡ, ಅಂದರೆ ನಂಜನಗೂಡಿನಲ್ಲಿ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಆದಂಥ ಆ ನೋವು ನಲಿವುಗಳನ್ನು ಮತ್ತು ಅವರ ಸ್ವಾಭಿಮಾನದ ಆ ವ್ಯಕ್ತಿತ್ವವನ್ನು ಒಂದು ರೀತಿ ಸ್ವಾಭಿಮಾನದ ಸಂಕೇತವಾಗಿ ಇದ್ದಂಥವರು ಶ್ರೀನಿವಾಸ್ ಪ್ರಸಾದರು. ಎಂದಿಗೂ ಕೂಡ ಅವರು ತಮ್ಮ ಸ್ವಾಭಿಮಾನವನ್ನು, ತಮ್ಮ ತತ್ವವನ್ನು, ತಮ್ಮ ಸಿದ್ಧಾಂತವನ್ನು ಯಾವುದೇ ಕಾಲಘಟ್ಟದಲ್ಲೂ ಕೂಡ ಅವರು ಮಾರ್ಕೊಂಡಂತಾರಲ್ಲ. ಅವರು ಪಕ್ಷವನ್ನು ಬದಲಾವಣೆ ಮಾಡಿರ್ಬೋದು, ಆದರೆ ತಮ್ಮ ತತ್ವಗಳಿಗೆ ಬದಲಾವಣೆ ಇಲ್ಲ. ಯಾವುದೇ ಪಕ್ಷಕ್ಕೆ ಹೋದರೂ ಕೂಡ ಅಲ್ಲಿ ತಮ್ಮ ತತ್ವಗಳನ್ನು, ಸಿದ್ಧಾಂತಗಳನ್ನು, ತಮ್ಮ ಸ್ವಾಭಿಮಾನವನ್ನು ಬೇರೂರಿಸಿ ಬರುವಂಥ ಒಂದು ವಿಶಿಷ್ಟವಾದ ವ್ಯಕ್ತಿತ್ವವುಳ್ಳಂಥವರಾಗಿದ್ದರು ಅವರು. ಆ ರೀತಿಯ ಯಾವುದಾದರೂ ಹೊಂದಾಣಿಕೆ ಮಾಡ್ಕೊಳ್ಳುವಂಥ ಸಂದರ್ಭಕ್ಕೆ ಹೋಗಿದರೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗುವಂಥ ಅವಕಾಶಗಳೆಲ್ಲವೂ ಕೂಡ ಇತ್ತು. ಆದರೂ ಕೂಡ ಅವರು ಯಾವುದಕ್ಕೂ ಕೂಡ ಹಾತೊರೆಯಲಿಲ್ಲ, ಅಧಿಕಾರಕ್ಕೆ ಅಪಿಯಪಿಸಲಿಲ್ಲ. ಅವರು ಬದುಕಿನೊತ್ತಿಗೂ ಕೂಡ ಸಾಮಾಜಿಕವಾಗಿ ತಮ್ಮ ಮೌಲಿಕವಾದ ಸೇವೆಗಳನ್ನು ಕೊಡೋದ್ರ ಮೂಲಕ, ಏನು ಆ ನಾಡು ನುಡಿಗೆ ತಮ್ಮದೇ ಆದ ಸೇವೆಯನ್ನು ಮಾಡೋದ್ರ ಮೂಲಕ ಅವರು ಎಲ್ಲ ಕಾಲಕ್ಕೂ ಕೂಡ ಪ್ರಾಥಮಿಕ ಸ್ಮರಣೆಯಾಗಿ ಉಳಿದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂತ ವಿ ಶ್ರೀನಿವಾಸ್ ಪ್ರಸಾದ್ರವರ ಈ ವಿಚಾರಗಳನ್ನು ಮತ್ತಷ್ಟು ಇವತ್ತು ಯುವಜನತೆಗೆ ತಿಳಿಸುವಂಥ ಕೆಲಸಗಳು ಕೂಡ ಆಗಬೇಕಾಗಿದೆ. ಈ ಸಂದರ್ಭದಲ್ಲಿ ಇವತ್ತು ನಾಳೆ ಏನು ಅಶೋಕಪುರಂನಲ್ಲಿ ಮಾಡ್ತಾ ಇರುವಂಥ ಸಂಜೆ ಒಂದು ಆರು ಗಂಟೆಗೆ ಅವರ ನುಡಿನಮನವನ್ನು ಸಲ್ಲಿಸೋದ್ರ ಮೂಲಕ ಅವರ ವಿಚಾರಗಳು, ಅವರ ಚಿಂತನೆಗಳು ಮತ್ತಷ್ಟು ಪ್ರಚಾರ ಮಾಡುವ, ಪ್ರಸಾರ ಮಾಡುವ ಮತ್ತು ಅದನ್ನು ನಮ್ಮ ಯುವಜನತೆ ಅಳವಡಿಸಿಕೊಳ್ಳುವಂಥ ದಿಕ್ಕಿನಲ್ಲಿ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡಿಬೇಕೆನ್ನೋ ಕಾರಣಕ್ಕಾಗಿ ನಮ್ಮ ದೊರೆಸ್ವಾಮಿ ಮತ್ತು ನಮ್ಮ ಸ್ವರೂಪ್ರವರು, ಬಸವರಾಜೇಂದ್ರರವರು, ಅವರ ಆತ್ಮೀಯ ಸ್ನೇಹಿತರುಗಳ ಬಳಗ ಈ ಕಾರ್ಯಕ್ರಮವನ್ನು ಅಶೋಕಪುರಂನಲ್ಲಿ ನಾಳೆ ಸಂಜೆ ಆರು ಗಂಟೆಗೂ ಕೂಡ ಇದನ್ನು ಆಯೋಜನೆ ಮಾಡಿದೆ. ದಯಮಾಡಿ ಮಾಧ್ಯಮದ ಎಲ್ಲ ಬಂಧುಗಳು ಕೂಡ ಆಗಮಿಸಿ ಏನು ಶ್ರೀನಿವಾಸ್ ಪ್ರಸಾದ್ರವರು ಅವರು ನಿಧನರಾದ ದಿನದಿಂದ ಇವತ್ತಿನವರೆಗೂ ಕೂಡ ಎಲ್ಲ ಪತ್ರಿಕೆಗಳವರು ಕೂಡ ಅವರ ನಿರಂತರವಾದ ಅವರ ಎಲ್ಲ ಸಾಧನೆಗಳನ್ನು ಬಿಂಬಿಸುವಂಥ ಕೆಲಸವನ್ನು ನಿರಂತರವಾಗಿ ಮಾಧ್ಯಮ ಮಾಡ್ತಾ ಇದೆ. ಅವರಿಗೆ ಮಾಧ್ಯಮಗಳ ಬಗ್ಗೆಯೂ ಕೂಡ ಭಾಳ ಗೌರವ, ಪ್ರೀತಿ ಇದ್ದಂಥದ್ದು ತಮಗೆಲ್ಲ ಗೊತ್ತಿದೆ. ತಮ್ಮ ಐವತ್ತು ವರ್ಷಗಳ ಸುದೀರ್ಘ ರಾಜಕೀಯ ಯಾನದಲ್ಲಿ ಅವರು ಮಾಡಿದಂಥ ಕಾರ್ಯಕ್ರಮಗಳು, ಅವರು ಕೊಟ್ಟಂಥ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಎಲ್ಲ ಸದಾ ಸ್ಥಾಯಿಯಾಗಿರುವಂಥದ್ದು. ಅಂಥ ಮೌಲಿಕವಾದ ರಾಜಕಾರಣವನ್ನು ಬಾಳಿ ಹೋದಂಥ ಶ್ರೀನಿವಾಸ ಪ್ರಸಾದ್ ಅವರಿಗೆ ಮತ್ತೊಮ್ಮೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ, ಅವರ ಕುಟುಂಬದವರಿಗೆ ಮತ್ತು ಅವರ ಅಭಿಮಾನಿಗಳಿಗೆ ಅವರೆಲ್ಲರಿಗೂ ಕೂಡ ಆ ದುಃಖವನ್ನು ಸಹಿಸುವ ಶಕ್ತಿಯನ್ನು ನೀಡಲಿ ಅಂತೇಳಿ ಕೇಳ್ಕೊತಾ ಈ ಆರಂಭದ ಮಾತುಗಳಿಗೆ ನಾನು ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ವಿಶಿಷ್ಟವಾದ ಮೂರ್ತಿ ಶ್ರೀನಿವಾಸ್ ಪ್ರಸಾದರು ಕೂಡ. ಅವರ ತಾಯಿ ಪುಟ್ಟಮ್ಮ, ಅವರು ಇಬ್ಬರೂ ಸಹ ಅಶೋಕಪುರಂದಲ್ಲೇ ಹುಟ್ಟಿದ್ರು. ಮಗನಿಗೆ ಅತ್ಯಂತ ಸಚ್ಚಾರಿತ್ರ್ಯದ ಗುಣಗಳನ್ನು ಬಿಂಬಿಸುವಲ್ಲಿ, ಅವರಲ್ಲಿ ಹೊರಹೊಮ್ಮಿಸುವಲ್ಲಿ ಸಾರ್ಥಕ್ಯರಾದರು ಅಂತ ಹೇಳ್ತೀನಿ. ಇವತ್ತು ಎಂತಹ ಒಳ್ಳೆಯ ದಿವಸ ಸೇರಿದ್ದೀವಿ. ಬಸವ ಜಯಂತಿ, ಶಂಕರ ಜಯಂತಿ, ಅಕ್ಷಯ ತೃತೀಯ, ಇಂತಹ ಒಳ್ಳೆಯ ದಿವಸ. ಅವರ ಹದಿಮೂರನೆಯ ದಿವಸ ನಾಳೆಗಾಗುತ್ತೆ. ಇವತ್ತು ಅವರ ಹನ್ನೆರಡನೆಯ ದಿನ ಅವರು ಸತ್ತು. ಅಂದರೆ ಒಬ್ಬ ಮನುಷ್ಯ ಬದುಕಿದಾಗ ಮಾಡಿದಂತಹ ಕಾರ್ಯಗಳು ಅವರು ಹೋದ ನಂತರವೂ ಜನರ ಒಂದು ಚಿತ್ತದ ಭಿತ್ತಿಯಲ್ಲಿ ಚಿರಸ್ಥಾಯಿಯಾಗಿ ಉಳಿತದೆ ಅಂದರೆ ಅವರು ಅಂತಹ ಅದು ವಿಶಿಷ್ಟ ನಾಯಕರಾಗಿರ್ತಾರೆ. ನಮ್ಮಲ್ಲಿ ನಾಯಕರು ನಾಲ್ಕು ಬಗೆಯರು ಅಂತ ಹೇಳ್ತಾರೆ. ಧೀರ ಉದಾತ್ತ, ಧೀರೋದ್ಧತ, ಧೀರ ಶಾಂತ, ಧೀರ ಲಲಿತ ಅಂತ. ಧೀರ ಉದಾತ್ತ ಅಂದರೆ ರಾಮ, ಬುದ್ಧ ಈ ರೀತಿಯಾಗಿ. ಧೀರ ಧೀರೋದ್ಧತ ಅಂದರೆ ದುರ್ಯೋಧನ ಮೊದಲಾದಂಥವರು, ರಾವಣ ಮೊದಲಾದವರು. ಧೀರ ಲಲಿತ ಅಂದರೆ ಲಲಿತ ಕಲೆಗಳಲ್ಲಿ ಇಷ್ಟ ಇದ್ದಂಥ ಉದಯನ ಮೊದಲಾದವರು. ಧೀರ ಶಾಂತ ಅಂದರೆ ಯುಧಿಷ್ಠಿರನಂಥವ್ರು. ಹೀಗೆ ನಾಲ್ಕು ಬಗೆಯ ನಾಯಕರಲ್ಲಿ ಇವರನ್ನು ಧೀರ ಉದಾತ್ತ ಅಂತ ಹೇಳ್ಬೋದು. ಅವರು ಧೀರರೂ ಆಗಿರ್ತಾರೆ. ಅವರು ಏನನ್ನು ಹೇಳಬೇಕೋ ಅದನ್ನು ಬಹಳ ವಿಶಿಷ್ಟವಾಗಿ ಧೈರ್ಯವಾಗಿಯೂ ಹೇಳ್ತಾರೆ. ಹಾಗೆ ಜನರ ಉದಾತ್ತ ಮನಸ್ಸಿನಿಂದ ಜನರಿಗೆ ಅವರು ಸ್ವಭಾವದಲ್ಲಿ ಬಹಳಷ್ಟು ಸಹಾಯ ಮಾಡುವಂಥವರು ಆಗಿರ್ತಾರೆ.
ಒಬ್ಬ ರಾಜಕಾರಣಿ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಿ ತನ್ನ ಮನೆ ಕಟ್ಟೋಕ್ಕೆ ಒಂದು ಫೈನಾನ್ಸ್ ಕಂಪನಿಯಲ್ಲಿ ಐದು ಲಕ್ಷ ರೂಪಾಯಿ ಸಾಲ ತಗೊಂಡ್ರು ಅಂತ ಹೇಳಿದ್ರೆ ಆ ವ್ಯಕ್ತಿ ನಿಜವಾಗಿ ಎಷ್ಟು ನಿಸ್ಪೃಹನಾಗಿ ಕೆಲಸ ಮಾಡಿರಬೇಕು. ಇಲ್ಲಾಂದರೆ ಸಾಲ ತಗೊಳ್ಳೋವಂಥದ್ದು ಬರ್ತಾನೆ ಇರಲಿಲ್ಲ ಅವ್ರಿಗೆ. ಅವರು ಮತ್ತೆ ಸಾಲ ಕೊಡುವಾಗಲೂ ಅಷ್ಟೇ, ನನ್ನನ್ನು ಕುರ್ಚಿ ಮೇಲೆ ಕೂಡಿಸಿ ಏನೋ ಮಾಡಿ ಕೊಡಬೇಡಿ, ಬೇರೆಯವ್ರಿಗೆ ಕೊಡೋ ಜೊತೆ ಜೊತೆಲೇ ಕೊಡಿ, ಏನು ಇಂಟ್ರೆಸ್ಟ್ ಇದೆ ಅದೇ ಕೊಡಿ, ನಾನು ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಇದು ಅವರ ಸರಳರಲ್ಲಿ ಸರಳಕ್ಕೆ ಸಜ್ಜನಿಕೆಯನ್ನು ತೋರುವಂತಹ ಒಂದು ವಿಶೇಷ ಕೂಡ. ಮತ್ತು ಒಬ್ಬ ವ್ಯಕ್ತಿ ದೊಡ್ಡವನಾಗುವಂಥದ್ದು ಯಾತ್ರಿಂದ ತಾನು ಯಾವುದೇ ಪೀಠವನ್ನು ಏರಿದರೂ, ತಾನು ಯಾವುದೇ ಪದವಿಯನ್ನು ಪಡೆದರೂ ಪ್ರತಿಷ್ಠೆಯನ್ನು ತೋರದೆ ಜನಸಾಮಾನ್ಯರಲ್ಲಿ ಒಂದಾಗೋದು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಹೇಳ್ತಾರಲ್ಲ, ಆ ಒಂದು ಇವ ನಮ್ಮವ ಇವ ನಮ್ಮವ ಅಂತ ಜನಕ್ಕೆ ಅನಿಸೋ ಹಾಗೆ ಬಾಳೋದು. ಬರೀ ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ ಅಂತ ನಾವು ವಚನ ಹೇಳೋದಲ್ಲ. ಆದರೆ ಆ ಅಂತರಂಗ ಶುದ್ಧಿಯನ್ನು ಒಳಗೆ ಹೊಂದಿರುವಂಥದ್ದು ಅವರು ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ಯಾಕೆಂದರೆ ತಮ್ಮನ್ನು ತಾವು ಹೊಗಳ್ಕೋತಾ ಇರಲಿಲ್ಲ. ನೇರವಾದ ಮಾತುಗಳಿಗೆ ನಿಷ್ಠುರವಾದಿ ಲೋಕವಿರೋಧಿಯಾದರೂ ಪರವಾಗಿಲ್ಲ, ಅವರೆಂದೂ ಅದರಿಂದ ಹಿಂದೆ ಸರಿಯಿಲ್ಲ. ಯಾಕೆ ಬಂತು ಈ ಗುಣ? ಅವರು ಆರ್ ಎಸ್ ಎಸ್ ಅಲ್ಲಿ ಕಾರ್ಯ ಮಾಡಿದ್ರು, ಎ ಬಿ ವಿ ಪಿಲಿ ಕೆಲಸ ಮಾಡಿದ್ರು, ಜನತಾದಳದಲ್ಲಿ ಕೆಲಸ ಮಾಡಿದ್ರು. ಅವರು ಒಂದೆರಡು ಇದರಲ್ಲಿ ಇರಲಿಲ್ಲ, ಹೋದ ಕಡೆಯಲ್ಲೆಲ್ಲ ತಮ್ಮದೇ ಆದಂತಹ ಒಂದು ವಿಶೇಷವನ್ನು ಬಿಟ್ಟು ಬರ್ತಾಯಿದ್ರು. Janata Dal, Janata United, National Congress ಮತ್ತು ಬಿ ಜೆ ಪಿ, ಹೀಗೆ ನಾಲ್ಕಾರು ಏನೇನು ಪಕ್ಷಗಳಿವೆಯೋ ಸಮತಾ ಪಕ್ಷ ಕೂಡ ಅವರು ಭಾಗವಹಿಸಿ ಅದರಲ್ಲಿಯೂ ಒಂದು ವರ್ಷ ಇದ್ದರು. ಹೀಗೆ ಹದಿನಾಲ್ಕು ಬಾರಿ ಸ್ಪರ್ಧಿಸಿ ಎಂಟು ಬಾರಿ ಗೆಲ್ಲೋದಿದೆಯಲ್ಲ, ಅದು ಸುಲಭ ಸಾಧ್ಯವಾದದ್ದಲ್ಲ. ನಂಜನಗೂಡು ಕ್ಷೇತ್ರದಿಂದ ಎರಡು ಬಾರಿ ಗೆದ್ದಂಥವ್ರು. ಇಂತಹ ವಿಶೇಷಗಳ ಜೊತೆ ಯಾರು ಅವರಿಗೆ ಪ್ರೇರಣೆ? ತಂದೆ ತಾಯಿಯನ್ನು ತುಂಬ ಓದ್ದವರಲ್ಲ, ಗುರುಗಳು ಅವ್ರಿಗೆ ಇದ್ದಿರ್ಬೋದು ಶಾರದಾ ವಿಲಾಸ್ ಕಾಲೇಜು ಮೊದಲಾದದಲ್ಲಿ. ಆದರೆ ಅವರ ವಿಶೇಷ ಗುಣ ಏನಪ್ಪ ಅಂದರೆ ಗಾಂಧಿ ಹಾಗೂ ಅಂಬೇಡ್ಕರು, ಬುದ್ಧ ಇಂಥವರ ಮಾರ್ಗದರ್ಶನ ಅಂದರೆ ಓದಿ ಪುಸ್ತಕಗಳನ್ನು ಅವ್ರು ಏನೇನನ್ನು ಮೈಗೂಡಿಸ್ಕೊಂಡಿದ್ರು ತಾವು ಕೂಡ ಅದನ್ನೆಲ್ಲ ಮೈಗೂಡಿಸ್ಕೊಳ್ಳೋಕ್ಕೆ ಬಹಳಷ್ಟು ಪ್ರಯತ್ನ ಪಟ್ಟವರು. ಕುವೆಂಪು ಅವರ ಬಗ್ಗೆ ಅವರಿಗೆ ವಿಶೇಷ ಅಭಿಮಾನ. ಯಾಕಂದರೆ ಅವರ ವಿಶ್ವಮಾನವತ್ವ, ಅನಿಕೇತನತ್ವ, ಅವರು ಬಹಳ ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲು ಅನ್ನುವಂತಹ ಒಂದು ವಿಶೇಷವಾದ ಅವರ ಘೋಷವಾಕ್ಯವನ್ನು ಅವರು ತುಂಬ ಮೆಚ್ತಾ ಇದ್ರು. ಅವತ್ತು ಬಸವರಾಜ್ ಅವರು ಮೊನ್ನೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು, ನುಡಿನಮನ ಇವ್ರದೇ. ನಾವೆಲ್ಲ ಮಾತಾಡ್ತಾ ನಾನು ಹೇಳಿದೆ, ನಾವೇ ನಾಲ್ಕಾರು ಜನಕ್ಕೆ ಏನಪ್ಪ ಇದನ್ನೇ ಹೇಳಿದ್ರೆ ತಿಳಿದವ್ರಿಗೆ, ನಾವೆಲ್ಲ ಪೇಪರ್ ಓದೋರು, ನೀವು ಅಶೋಕ್ಪುರಮಲ್ಲಿ ಮಕ್ಕಳಿಗೆ ನಾವು ಎಜುಕೇಟ್ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನು, ಅಂಥದ್ದೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗಿರುತ್ತೆ. ಸುಮ್ಮ ಸುಮ್ಮನೆ ತಿಳಿದವ್ರಿಗೆ ತಲೆಮಾಸಿದವ್ರಿಗೆ ನೀವು ಮಾಡ್ತಾಯಿದ್ರೆ ಏನು ಪ್ರಯೋಜನ ಅಂತ. ಅದನ್ನು ಕೇಳಿಸ್ಕೊಂಡು ಸ್ಟೇಜ್ ಮೇಲಿದ್ದಂತಹ ನಮ್ಮ ದೊರೆಸ್ವಾಮಿಗಳು ನಿಜವಾಗಿ ಇದನ್ನು ಆಯೋಜಿಸಿದಾರಲ್ಲ, ನಾನು ಅವ್ರಿಗೆ ಎಲ್ಲ ರೀತಿಯ ಇದನ್ನು ಹೇಳ್ತೀನಿ ಗೌರವ. ಯಾಕಂದರೆ ತಲುಪಬೇಕಾದವ್ರಿಗೆ ತಲುಪಬೇಕು. ಈಗ ನಾವು ಮಾಡುವ ಭಾಷಣಗಳೇನಿದೆ, ನಾವು ಮಾಡಿ ಹೇಳೋದೇನಿದೆ, ಅದು ಯುವಕರಿಗೆ ಹೋಗಬೇಕು. ಇವತ್ತು ನೀವು ಪತ್ರಿಕಾಕರ್ತರನ್ನು ಬಿಟ್ಟರೆ ಯುವಕರು ಯಾರೂ ಬಂದು ಭಾಷಣವನ್ನು ಕೇಳೋ ಸ್ಥಿತಿಲಿಲ್ಲ.
ಅಂತಹ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡುವಂತಹ ಒಂದು ಕರ್ತವ್ಯ ನಮಗಿದೆ ಅಂತ ಅವರು ತಿಳಿದು ಮಾಡ್ತಾ ಇದ್ದಾರೆ. ಸುಪ್ರೀತ್ ನಟನಾಗಿಯೂ ಕೂಡ ಔದಾರ್ಯವಂತರು, ಎಲ್ಲ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಜೊತೆ ಕೂಡಿರ್ತಾರೆ. ಹಾಗೆ ನಮ್ಮ ಇವರು ದೊರೆಸ್ವಾಮಿ, ದೊರೆ ಅಂದರೆ ಅವರ ಹೆಡ್ ಅಂತ, ಸ್ವಾಮಿಯೂ ಆಗಿದ್ದಾರೆ, ಜೊತೆಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಜಗದೀಶ್ ಅವರು ಯುವ ಮುಖಂಡರು, ಇವರು ಸುರೇಶ್ ಅವರು ಗೋಲ್ಡು. ಎಲ್ಲರಿಗೂ ಇವತ್ತು ಅಕ್ಷಯ ತೃತೀಯ ನಮಗೆ ಗೋಲ್ಡೇ ಕೊಡ್ತಾರೆ ಅವರು, ಗೋಲ್ಡ್ ಅಂತ ಮಾತಾಡ್ತಾರೆ. ಇಂತಹ ಗೋಲ್ಡ್ ಸುರೇಶ್ ಅವರು ಚಿನ್ನದ ಹಾಗೆ ಇರೋದು ಬಹಳ ಕಷ್ಟ. ಯಾಕೆ ಅಂತ ಚಿನ್ನ ವಿಶೇಷ ಅಂದರೆ, ಬೇರೆ ಎಲ್ಲ ಮೆಟಲ್ಗಳನ್ನು ಬೆಂಕಿಗೆ ಹಾಕಿದ್ರೆ ಸುಟ್ಟು ಹೋಗುತ್ತಂತೆ, ಬಣ್ಣ ಕಳ್ಕೊಳ್ಳುತ್ತೆ. ಚಿನ್ನ ಪುಟ ಹಾಕಿದಷ್ಟು ಮೆರಗನ್ನು ಕೊಡುತ್ತೆ ಚಿನ್ನ, ಹಾಗಾಗಿ ಅದು ವಿಶೇಷ ಅಂತ. ಅದನ್ನು ಎಷ್ಟೆಷ್ಟು ಬೆಂಕಿಲಿ ಹಾಕ್ತಿರೋ ಅಷ್ಟಷ್ಟು ಪರಿಶುದ್ಧ ಆಗುತ್ತೆ, ಅಪರೂಪದ ಅಪರಂಜಿ ಅಂತ. ಹಾಗಾಗಿ ಇಂತಹ ಅಪರೂಪದ ಅಪರಂಜಿ ಇವರಲ್ಲ ನಮ್ಮ ಶ್ರೀನಿವಾಸ್ ಪ್ರಸಾದ್ ಅವರು. ಅನೇಕ ಕಷ್ಟಗಳಲ್ಲಿ ವೇದನೆಯಿಂದ ಸಂವೇದನೆ, ಸಂವೇದನೆಯಿಂದ ಸಾಧನೆಯನ್ನು ಮಾಡಿ ತೋರಿದವರು. ಅಂತಹವರ ಬಗ್ಗೆ ವಿಚಾರ ಇಟ್ಕೋತಾ ಇದ್ದಾರಲ್ಲ, ಈ ಒಂದು ವಿಶೇಷವಾದ ಉಪನ್ಯಾಸ ಇಟ್ಕೊಳ್ತಾ ಇದ್ದಾರಲ್ಲ, ಯಾವ ಜಾತಿ, ಲಿಂಗ, ವರ್ಗ ಇದರಿಂದ ಅತೀತರಾಗಿ ಮೆರೆದಂತಹ ಯಾವುದೇ ವ್ಯಕ್ತಿ ಇದ್ದರೂ ಅವರವನ್ನ ಗೌರವಿಸಬೇಕಾದದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂತಹ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಪ್ರಸಾದ್ ಅವರು ಸಮಾನಾಂತರ ಅಂತ ಒಂದು ಪಬ್ಲಿಕೇಶನ್ ಬೇರೆ ಶುರು ಮಾಡಿದರು. ಅಂತಹ ಅನೇಕ ವಿಚಾರಗಳನ್ನು ವಿಶಿಷ್ಟವಾಗಿ ಮೊದಲಾಗಿ ಮಾಡಿದಂತಹ ವ್ಯಕ್ತಿಯನ್ನು ಸ್ಮರಿಸೋದು ಕೂಡ ಬಹಳ ಒಳ್ಳೆಯ ಕೆಲಸ. ಜಯಂತಿತೆ ಸುಕೃತಿನೋ ರಸಸಿದ್ಧಾಹ ಕವೀಶ್ವರಾಹ ನಾಸ್ತಿ ಯೇಷಾಂ ಯಶಕ್ಕಾಯೇ ಜರಾಮರಣ ಜಂಭಯಂ. ಯಾರು ಈ ಜಗತ್ತಿನಲ್ಲಿ ಒಳ್ಳೆಯ ಸುಕೃತಿಗಳನ್ನು, ಸುಕಾವ್ಯಗಳನ್ನು ಬರೆದಿದ್ದಾರೋ ಅವರಿಗೆ ಮರಣವೆಂಬುದು ಇಲ್ಲ. ಅವರು ಅಜರಾಮರರು. ಅವರು ಎಲ್ಲಿಯವರೆಗೆ ನಮ್ಮ ಸ್ಮರಣೆಯಲ್ಲಿರ್ತಾರೋ ಅಲ್ಲಿಯವರೆಗೆ ಬದುಕಿರ್ತಾರೆ. ಅಂಥವ್ರನ್ನ ನೆನೆಯುವುದೇ ಒಂದು ಒಳ್ಳೆಯ ಕೆಲಸ. ಇಂಥ ಅವಕಾಶಕ್ಕಾಗಿ ಧನ್ಯವಾದಗಳು.